ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ನನ್ನ ಜನ್ಮದಿನಕ್ಕೆ ಶುಭ ಕೋರಿದ ಎಲ್ಲರಿಗೂ ಶುಭಾಶಯಗಳು. ನನ್ನ ಹೋರಾಟ ಬದುಕಿನ ಹೋರಾಟ ಅಲ್ಲದೆ ಹೋರಾಟದ ಬದುಕು ಅಂತ ಹೇಳ್ಬೋದು. ಕೇವಲ ಎಷ್ಟು ವಯಸ್ಸಾಯ್ತು ಅನ್ನೋದು ಮಹತ್ವ ಅಲ್ಲ, ಯಾವ ರೀತಿ ಬದುಕಿದರು ಅನ್ನೋದು ಮಹತ್ವದ. ಶುಭ ಕೋರಿದಂಥ ಎಲ್ಲರಿಗೂ ಮತ್ತೊಮ್ಮೆ ಹಾರ್ದಿಕವಾದಂಥ ಅಭಿನಂದನೆಗಳನ್ನು ನಾವು ಸಲ್ಲಿಸಲೇಬೇಕು. ಯಾಕಂದರೆ ಅನೇಕ ವರ್ಷಗಳಿಂದ ನನ್ನ ವಿಡಿಯೋಗಳನ್ನು ನೀವು ವೀಕ್ಷಣೆ ಮಾಡ್ತಾ ಬಂದಿದ್ದೀರಿ. ಇನ್ನು ನನ್ನ ಹುಟ್ಟೂರು ಸಿದ್ದಾಪುರವಾಡಿಯಿಂದ ಚಿಕ್ಕೋಡಿ ತಾಲೂಕು ಸಿದ್ದಾಪುರವಾಡಿ ಗ್ರಾಮದಲ್ಲಿ ಪ್ರಾಥಮಿಕ ಶಿಕ್ಷಣ ಆಯಿತು. ಆ ಪ್ರಾಥಮಿಕ ಶಿಕ್ಷಣ ಕೂಡ ಆ ಸಮಯದಲ್ಲಿ ಕೂಡ ಹೋರಾಟದ ಬದುಕೆ ಆಗಿತ್ತು, ಹಸಿವಿನ ಹೋರಾಟ ಆಗಿತ್ತು. ನಂತರ ಚಿಕ್ಕೋಡಿ ತಾಲೂಕಿನ ಅಂಕಲಿಯಲ್ಲಿ, ಅಂದರೆ ಶಿತೋಳೆ ಅಂಕಲಿಯಲ್ಲಿ ಹೈಸ್ಕೂಲ್ ಮುಗೀತು. ಆ ಹೈಸ್ಕೂಲ್ ಸಮಯದಲ್ಲಿ ಕೂಡ ಹೋರಾಟದ ಬದುಕೆ ಆಗಿತ್ತು ಅಂತ ಹೇಳ್ಬೋದು. ಹೋಗುವಂಥ ಹೊತ್ತಿನಲ್ಲಿ 2.5 ಕಿಲೋಮೀಟ್ರ್ ಹೋಗೋದು, ನಂತರ ಬರುವಂಥ ಹೊತ್ತಿನಲ್ಲಿ 2.5 ಕಿಲೋಮೀಟ್ರ್ ನಡೆದುಕೊಂಡೇ ಹೋಗೋದು. ಮಳೆ ಇರಲಿ, ಗಾಳಿ ಇರಲಿ, ಚಳಿ ಇರಲಿ, ಒಂದೇ ಒಂದು ದಿನ ಶಾಲೆಯನ್ನೇ ತಪ್ಪಿಸ್ತಾ ಇರಲಿಲ್ಲ. ನಂತರ ಕಾಲೇಜಲ್ಲಿ PK college ಚಿಕ್ಕೋಡಿಯಲ್ಲಿ ಅಲ್ಲಿ BCom ಪದವಿಯನ್ನು 1983ರಲ್ಲಿ ಮುಗಿಸಿದೆವು. ಅದೇ ರೀತಿ ಶಾರದಾ ಹೈಸ್ಕೂಲ್ ಅಂಕಲಿಯಲ್ಲಿದೆ, ಅಲ್ಲಿ 1977ರಲ್ಲಿ SSLC ಮುಗಿಸಿದೆವು. ಕಾಲೇಜ ಹೋರಾಟದಲ್ಲಿ ಕೂಡ, ಆ ಜೀವನದಲ್ಲಿ ಕೂಡ ಹೋರಾಟದ ಬದುಕಾಗಿತ್ತು. ತದನಂತರ ನಾವು ಬೆಳಗಾವಿಗೆ ಬಂದು ಆ ಬೆಳಗಾವಿಯ ಇಂಡಾಲ್ ಫ್ಯಾಕ್ಟ್ರಿಯಲ್ಲಿ ನಮ್ಮ ಅಣ್ಣನ ಮನೆ ಇದ್ದು, ಅಲ್ಲಿಂದ ಪ್ರಥಮ LLBಯನ್ನು BV ಬೆಲ್ಲದ ಕಾಲೇಜ್ ಈವ್ನಿಂಗ್ ಕಾಲೇಜಲ್ಲಿ ಮಾಡಿದೆವು. ನಂತರ ಸೆಕೆಂಡ್ ಇಯರ್ ಮತ್ತು ಥರ್ಡ್ ಇಯರ್ LLB RL ಲಾ ಕಾಲೇಜಲ್ಲಿ ಓದಿದ್ದೇವೆ. ಒಟ್ಟಾರೆ ಈ ವಿಡಿಯೋದ ತಾತ್ಪರ್ಯ ಅಂತಂದರೆ ಹೋರಾಟದ ಬದುಕು ಯಾವ ರೀತಿ ಇತ್ತು ಅನ್ನೋದು ತಿಳಿಸುವುದೇ ಆಗಿದೆ. ನಂತರ ನಾವು ಹೈಸ್ಕೂಲ್ದಲ್ಲಿದ್ದಾಗ, ನಂತರ ಕಾಲೇಜ ಜೀವನದಲ್ಲಿದ್ದಾಗ ಊರಲ್ಲಿ ಅನೇಕ ಯುವಕ ಮಂಡಳಿಗಳನ್ನು ಸ್ಥಾಪನೆ ಮಾಡಿದೆವು, ಯುವತಿ ಮಂಡಳಿಗಳನ್ನು ಸ್ಥಾಪನೆ ಮಾಡಿದೆವು, ಗಣೇಶ ಮಂಡಳಿಗಳನ್ನು ಸ್ಥಾಪನೆ ಮಾಡಿ ಹೋರಾಟವನ್ನು ಮಾಡ್ತಾಯಿದ್ದು. ನಂತರ ಊರಲ್ಲಿ ಯಾರಾದರೂ ಸೆರೆ ಅಂಗಡಿ ಹಾಕಿದರೆ ಅದನ್ನು ಬಂದ್ ಮಾಡ್ತಿದ್ದು. ನಂತರ ಊರಲ್ಲಿ ಬಸ್ ಬರುವಂಥ ವ್ಯವಸ್ಥೆಯನ್ನು ನನ್ನ ಮುಖಂಡತ್ವಲ್ಲೇ ಇದೆಲ್ಲ ಆಗ್ತಿತ್ತು, ವಿಶೇಷ ಹೇಳೋದಂತಂದರೆ. ನಂತರ ಕಾಲೇಜ್ ಮುಗಿದ ನಂತರ 2.5 ವರ್ಷ ಆ ಕನ್ನಡ ಪ್ರಾಥಮಿಕ ಶಾಲೆಯ ಋಣ ತೀರಿಸಲಿಕ್ಕೆ ಅಲ್ಲಿ ಫ್ರೀಯಾಗಿ ಟ್ಯೂಷನ್ ಹೇಳ್ತಾಯಿದ್ದು. ನಂತರ ಬೆಳಗಾವಿಯಲ್ಲಿ ಬಂದು ನಾವು 3-3.5 ವರ್ಷ ಟ್ಯೂಷನನ್ನೇ ಹೇಳ್ತಾಯಿದ್ದು. ನಂತರ ನಾಟಕಗಳಲ್ಲಿ ಪಾತ್ರವನ್ನು ಸ್ತ್ರೀ ಪಾತ್ರ ಮಾಡ್ತಾಯಿದ್ದು. ಇದೆಲ್ಲ ಹೋರಾಟದ ಬದುಕೇ ಆಗಿತ್ತು. ನಂತರ ಚುನಾವಣೆ ಕೂಡ ನಿಂತಿದ್ದು ನಾವು ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ, ನಂತರ ತಾಲೂಕು ಪಂಚಾಯತ್ ನಿಂತಿದ್ದು. ನಂತರ ಬೆಳಗಾವಿ ಬಂದ ನಂತರ ಹಿರೇಬಾಗೇವಾಡಿ ಕ್ಷೇತ್ರದಿಂದ ನಾವು ಕನ್ನಡ ಚಳವಳಿ ವಾಟಾಳ್ ಪಕ್ಷದಿಂದ ನಾವು ಸ್ಪರ್ಧೆ ಮಾಡಿದ್ದು.
ಅಂತ ಅಲ್ಲದೆ ಬೆಳಗಾವಿಯಲ್ಲಿ 15ರಿಂದ 20 ವರ್ಷ ಕನ್ನಡ ಸೇವೆಯನ್ನು ಮಾಡಿದೆ. MS ಟೋಪನ್ ಅವರಿದ್ದಾಗ, ಅಲ್ಲೆಲ್ಲ ಅದು ಟೋಪನ ಉಮಾದೇವಿ ಟೋಪನ್ ಅವರಿದ್ದಾಗ, ನಂತರ ಅಶೋಕ್ ಚಂದರಿಗೆ, ತಿಪ್ಪೇಸ್ವಾಮಿ ಚಂದ್ರಿಗೆ, ಇದೆಲ್ಲ ಗೊತ್ತಿದೆ ಹೋರಾಟದ ಬದುಕು ಯಾವ ರೀತಿ ಇತ್ತು ಅನ್ನೋದು. ಅಂದ್ರೆ ಹಸಿವಿನಿಂದ ಹೋರಾಟ, ನಂತರ ಅನ್ಯಾಯದ ವಿರುದ್ಧ ನಾವು ಎಂದಿಗೂ ಸಹನ ಮಾಡ್ಕೊಳ್ತಾ ಇರಲಿಲ್ಲ. ಒಮ್ಮೆ ನಮ್ಮ ಅಣ್ಣನ ತಲೆಗೆ ಒಬ್ಬ ಮೂರ್ಖ ಕಲ್ಲಿನಿಂದ ಹೊಡೆದಿದ್ದ. ನಂತರ ನಾವು ಕೂಡ ಅದೇ ಕಲ್ಲಿನಿಂದ ಆತನ ತಲೆಯನ್ನು ಸಹಿತ ಹೊಡೆದಿದ್ದು. ನಂತರ ನಾವು ಪ್ರಾಥಮಿಕ ಶಾಲೆ 7ನೇ ತರಗತಿಯಲ್ಲಿದ್ದಾಗ ಒಂದು ನಾಯಿ ಬಂದು ನನ್ನ ಹಳಸಿದ ಉಪ್ಪಿಟ್ಟು, ಅಂದರೆ ಸರ್ಕಾರಿ ಶಾಲೆಗಳಿಗೆ ಆವಾಗ ಉಪ್ಪಿಟ್ಟು ಕೊಡ್ತಿದ್ರು, ಆ ಉಪ್ಪಿಟ್ಟನ್ನು ತಿನ್ನಲಿಕ್ಕೆ ಪ್ರಯತ್ನ ಮಾಡಿತು, ತಿಂದೇ ಬಿಡ್ತು. ನಂತರ ಅದರ ಬೆನ್ನು ಹತ್ತಿ ಅರ್ಧ ಕಿಲೋಮೀಟ್ರ್ ಬೆನ್ನು ಹತ್ತಿ ಊರಾಗ ಹೋಗಿ ಅದರ ನಾಲಿಗೆಯನ್ನು ಕೂಡ ಕಡಿದು ಬಂದಿದ್ದೇವೆ. ಅದು ಊರಿಗೆ ಪ್ರಸಿದ್ಧವಾದಂಥ ನಾಯಿ, ಆ ನಾಯಿಯನ್ನು ಕೂಡ ಹಂಚಿದ್ದೇವೆ. ಅನ್ಯಾಯ ಎಲ್ಲೆಲ್ಲಿ ಕಾಣ್ತೈತಿ ಅಲ್ಲೆಲ್ಲಿ ನಾವು ಪ್ರತಿಭಟನೆಯನ್ನು ಮಾಡ್ಕೋತಾ ಬಂದೇವೆ. ಹೀಗೆ ಹೇಳುತ್ತಾ ಹೋದರೆ ದೊಡ್ಡ ಇತಿಹಾಸವೇ ಆಗ್ತದೆ. ನಂತರ 3 ಪುಸ್ತಕಗಳನ್ನು ಬರೆದು ಸಿದ್ದೇಶ್ವರ ಪ್ರವಚನವನ್ನು, ನಂತರ ನಿಮ್ಮೊಂದಿಗೆ, ನಂತರ ಹಸಿದ ಹೊಟ್ಟೆ, ಈ 3 ಪುಸ್ತಕಗಳನ್ನು ಕೂಡ ನಾವು ಬರೆದೆ. ಆ ಹಸಿದ ಹೊಟ್ಟೆ ನಿಮ್ಮೊಂದಿಗೆ ನೀವು ಪುಸ್ತಕವನ್ನು ಓದಿದರೆ ಅಲ್ಲಿ ನನ್ನ ಹೋರಾಟದ ಬದುಕು ಸಂಪೂರ್ಣವಾಗಿ ಗೋಚರ ಆಗ್ತದೆ. ಅಧ್ಯಾತ್ಮದಲ್ಲಿ ಕೂಡ ಅನೇಕ ಸಾಧನೆಗಳು ಮಾಡಿದೆ. ಆಗಾಗ ಆರೋಗ್ಯದ ಬಗ್ಗೆ ವಿಡಿಯೋಗಳನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಒಟ್ಟಾರೆ ಈ ವಿಡಿಯೋ ತಾತ್ಪರ್ಯ ಅಂತಂದರೆ ಹೋರಾಟದ ಬದುಕು ನಮ್ಮದಾಗಿತ್ತು. ನಾಳೆ ಮತ್ತೊಂದು ವಿಡಿಯೋ ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.